Subscribe to my channel.
ಶನಿ ಮಹಾತ್ಮನ ದೇವಸ್ಥಾನ ಎಲ್ಲಿ ಚಳ್ಳಕೆರೆ ರೋಡು ರೋಡಲ್ಲಿ ಶನಿ ಶನಿ ಮಹಾತ್ಮನ ದೇವಸ್ಥಾನ ಬರುತ್ತಲ್ಲ, ಆ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ ಇವತ್ತು. ಈ ಒಂದು ದೇವಸ್ಥಾನದ ಇತಿಹಾಸ ಏನಿದೆ, ಏನು ಎತ್ತ ಅಂತ ತಿಳ್ಕೊಂಡು ಹೋಗೋಣ. ಅದೇ ಥರ ತುಂಬ ದೇವಸ್ಥಾನದ್ದು ನಿಮಗೆ ಹೇಳಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಶನಿ ಮಹಾತ್ಮನ ದೇವಸ್ಥಾನದ ಒಂದು ಇತಿಹಾಸ ಏನಿದೆ, ಎಷ್ಟು ವರ್ಷದಿಂದ ಈ ದೇವಸ್ಥಾನ ಇಲ್ಲಿ ಇದಾಗಿದ್ದು, ಪೂಜೆ ಆಗಿದ್ದು, ಎಲ್ಲ ಮಾಹಿತಿನ ತಿಳಿಸ್ಕೊಡ್ತೀನಿ. ಇವಾಗ ಒಳಗಡೆ ಹೋಗೋಣ ಬನ್ನಿ.
dim dum da da dim da da dim dum da da dim da da dim dum da da dim dum da da dim da da o da ni da da ni da na ni da na na o da ni da da ni da na ni da na na da na da di na da dim dum da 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 dim da na dim dum da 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 dim da na dim dum da na da na dim da na da dim da na na da na dim da na da dim da na da na da di na di na da na na da na dim da na da dim da na na da na da di na di na da na na da dim da na na da na da
ದೇವಸ್ಥಾನ ಸುಮಾರು ಮೂವತ್ತರಿಂದ ಮೂವತ್ತೈದು ವರ್ಷದಿಂದ ಈ ದೇವಸ್ಥಾನ ಇದೆ. ಇಲ್ಲಿ ಬರುವಂಥ ಭಕ್ತಾದಿಗಳು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಳೀಲಿ ಅಂತ ಬರ್ತಾರೆ. ಇಲ್ಲಿ ನವಗ್ರಹ ಪೂಜೆಗಳು, ಶನಿಶಾಂತಿ ಪೂಜೆಗಳು, ಸತ್ಯನಾರಾಯಣ ಸ್ವಾಮಿ ಪೂಜೆಗಳು, ಮೊನ್ನೆ ಮತ್ತೆ ಈ ಎಲೆ ಪೂಜೆ ಎಲೆ ಪೂಜೆ ಮಾಡಿಸ್ತಾರೆ. ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿದ ನೆರವೇರಲಿ ಅಂತ ಅಥವಾ ನೆರವೇರಿದ ಮೇಲೆ ಎಲೆ ಪೂಜೆಗಳನ್ನು, ಹೂವಲಂಕಾರ, ಪಂಚಾಮೃತ ಅಭಿಷೇಕ, ಇನ್ನಿತರೆ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು, ಮದುವೆ ಆಗಲಿಲ್ಲ ಅಂದರೆ ಭಾಳ ಜನ ಬರ್ತಾರೆ, ಮಕ್ಕಳಾಗಿಲ್ಲ ಅನ್ನೋರು ಭಾಳ ಜನ ಇಲ್ಲಿ ಬಂದು ದೇವಸ್ಥಾನಕ್ಕೆ ಬಂದು ನವಗ್ರಹ ಪೂಜೆಯನ್ನು, ನವಗ್ರಹ ಶಾಂತಿಯನ್ನು ಮಾಡಿಸಿ ಇಲ್ಲಿ ದೇವರ ಕೃಪೆಗೆ ಪಾತ್ರರಾಗಿ ತಮ್ಮ ಮನೆ ಮತ್ತು ಐಶ್ವರ್ಯ ಅಭಿವೃದ್ಧಿಯನ್ನು ಮಾಡಿಕೊಂಡಿದ್ದಾರೆ. ಒಟ್ಟು ಈ ದೇವಸ್ಥಾನ ಸುಮಾರು ಮೂವತ್ತು ವರ್ಷಗಳಿಂದ ಈ ದೇವಸ್ಥಾನ ಇಲ್ಲಿದೆ. ಮೊದಲು ಬರೀ ದೇವರ ಒಂದು ಪ್ರತಿಮೆಯನ್ನ ಇಟ್ಟು ಪೂಜೆ ಮಾಡ್ತಾ ಇದ್ರು ಈ ಬ ಸ್ವಾಮಿಗಳು. ನಂತರ ಬ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಭಕ್ತಾದಿಗಳು ಬಂದು ಒಂದು ಕಮಿಟಿಯಾಗಿ ಇವಾಗ ಇಷ್ಟು ದೊಡ್ಡದಾಗಿ ಆಗಿದೆ ದೇವಸ್ಥಾನ. ಇಲ್ಲಿ ಬರುವಂತ ಭಕ್ತಾದಿಗಳು ತಮ್ಮ ಕಷ್ಟ ಕಾರ್ಪಣ್ಯಗಳಿಗೋಸ್ಕರ ನವಗ್ರಹ ಪೂಜೆ, ಶನಿಶಾಂತಿ ಪೂಜೆ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ, ಹೀಗೆ ತೈಲಾಭಿಷೇಕ, ಕುಂಕುಮಾರ್ಚನೆ ಹಾಗೂ ಎಲೆ ಪೂಜೆಗಳನ್ನು ಮಾಡಿಸಿ ಮತ್ತು ಇನ್ನಿತರ ಸೇವಾರ್ಥ ಕಾರ್ಯಗಳನ್ನು ಮಾಡಿಸಿ ದಿನ ಶನಿ ಶನಿವಾರ ಹೊರತು ಪ್ರಸಾದ ಸಮೇತ ಇರ್ತದೆ ಇಲ್ಲಿ. ನಂತರ ಈ ದೇವಸ್ಥಾನ ಮೂವತ್ತು ವರ್ಷಗಳದ ಹಳೇದು. ಮತ್ತೆ ನಂತರ ಅಲ್ಲಿ ಹೊಸ ದೇವಸ್ಥಾನ ಆಗ್ತಾ ಇದೆ. ಆ, ಇವಾಗ ಇನ್ನ ಕಟ್ತಾ ಇದ್ದಾರೆ. ಮುಂಭಾಗದಲ್ಲಿ ರಾಜಗೋಪುರ, ಹದಿನಾರು ಕಂಬಗಳ ರಾಜಗೋಪುರ ಆಗ್ತದೆ. ಮತ್ತೆ ಆ, ವಿಗ್ರಹ ಶನೀಶ್ವರ ಸ್ವಾಮಿ ದೇವಸ್ಥಾನವ ಶನೀಶ್ವರ ಸ್ವಾಮಿಯ ಪ್ರತಿಮೆ ಸಮೇತ ಆಗ್ತದೆ. ಮುಂಭಾಗದಲ್ಲಿ ದ್ವಾರ ಬಾಗಿಲು ಸಮೇತ, ಮಹಾದ್ವಾರ ಸಮೇತ ಕೆಲಸಗಳು ನಡೀತಾ ಇದ್ದಾವೆ. ಈ ರೀತಿಯಾಗಿ ದೇವಸ್ಥಾನ ಆ, ಇನ್ನು ಹೆಚ್ಚಾಗಿ ಜನ ಬರೋಕೆ ಇವಾಗ ನಿಂತಿದ್ದಾರೆ. ತಮ್ಮ ಕಷ್ಟಗಳನ್ನ ಕಳೆದುಕೊಳ್ಳಿಕ್ಕೆ, ವರಗಳನ್ನ ಪಡೀಲಿಕ್ಕೆ ಈ ಸ್ವಾಮಿಯು ಕೃಪಾರ್ಥನಾಗಿ ಅವರ ಬೇಡಿದ ಇಷ್ಟಾರ್ಥಗಳನ್ನ ನೆರವೇರಿಸ್ತಾರೆ. ಇಲ್ಲಿರುವಂತಹ ಎಲ್ಲ ಸೇವೆಗಳು ಇಲ್ಲಿ ಲಭ್ಯವಿರ್ತದೆ. ಮತ್ತು ಕುಂಕುಮಾರ್ಚನೆ, ತೈಲಾಭಿಷೇಕ ಮಾಡಿಸುವವರು ಹಾಗೂ ಶ ನವಗ್ರಹ ಪೂಜೆಯನ್ನು ಮಾಡಿಸುವವರು, ತಮಗೆ ಮಕ್ಕಳಾಗಿಲ್ಲ ಅನ್ನೋರು, ಮತ್ತೆ ಮದುವೆ ಆಗದಿಲ್ದವನವರು ಬೇಗ ಮದುವೆ ಆಗಲಿ ಅನ್ನೋರು, ಮತ್ತೆ ಸೈಟ್ಗಳಿಗೆ ಸೈಟು ಮನೆ ತಾಣ್ಬೇಕು ಅಂತ ಇರುವಂಥವ್ರು ಎಲ್ಲರೂ ಸಮೇತ ಇಲ್ಲಿಗೆ ಜಾಸ್ತಿ ಜನ ಬರ್ತಾರೆ. ಮುಖ್ಯವಾಗಿ ಸೈಟು ಮತ್ತೆ ಮನೆ ಹಾಗೂ ಇನ್ನಿತರೆ ಜಾಗಗಳನ್ನ ಕೊಂಡ್ ಕೊಂಡ್ಕೊಬೇಕು ಅಂತ ಈ ದೇವರ ಕೃಪೆಗೆ ಬಹಳ ಜನ ಬರ್ತಾ ಇದ್ದಾರೆ. ಈತ ಶನೀಶ್ವರ ಸ್ವಾಮಿ ಅಂದ್ರೆ ಕರ್ಮಫಲದಾತ. ಆ, ನಾವು ಮಾಡಿದಂಥ ಪಾಪಗಳನ್ನ ಕಳೀಲಿಕ್ಕೆ, ನಾವು ಯಾರೇ ಶ್ರೀಮಂತರಾಗ್ಲಿ ಬಡವರೇ ಆಗ್ಲಿ, ತಮ್ಮ ಪಾಪಗಳನ್ನ ಕಳೀಲಿಕ್ಕೆ ಅವರ ರಾಶಿಗೆ ಹೋಗಿ ಅಥವಾ ಅವರ ಜನ್ಮ ಜಾತಕದಲ್ಲಿ ಹೋಗಿ ಕಾಡ್ತ ಏಳು ವರ್ಷಗಳ ಕಾಲ ಕಾಡ್ತಾನೆ. ಅದಕ್ಕೋಸ್ಕರ ಆತನಿಂದ ನಮಗೆ ಕಷ್ಟ ಬರಬಾರ್ದು ಅಂತ ಶನೀಶ್ವರ ಸ್ವಾಮಿಗೆ ಬರ್ತಾ.
ನಾ ನಾ ರೇ ನೋ ರ ನಾ ರ ನಾ.
ಇದೇ ಸ್ಥಳದಲ್ಲಿ ಹದಿನಾರು ಕಂಬಗಳ ಶಿಲಾ ರಾಜಗೋಪುರ ಬರ್ತದೆ. ಬರೀ ಕಲ್ಲಿಂದನೇ, ಬಳಪದ ಕಲ್ಲಿಂದನೇ ಕಟ್ಟಿಸ್ಬೇಕಂತ ಕಮಿಟಿಯವರು, ಕಾರ್ಯಾಧ್ಯಕ್ಷರು ಮತ್ತೆ ಅಧ್ಯಕ್ಷರುಗಳೆಲ್ಲ ತೀರ್ಮಾನ ತಗೊಂಡಿದ್ದಾರೆ. ಅದಕ್ಕೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಧನ ಸಹಾಯವನ್ನ ಮಾಡಿ ಮತ್ತೆ ಸ್ವಾಮಿ ಕೃಪೆಗೆ ಪಾತ್ರರಾಗಿ. ಸೈಟು ಮತ್ತೆ ಹೊಲದ ವಿಷಯಗಳಿಗೆ ಇಲ್ಲಿಗೆ ಬಹಳ ಜನ ಬರ್ತಾರೆ. ಸೈಟ್ ತಗೊಳ್ಬೇಕು ಅನ್ನೋರು, ಮತ್ತೆ ಆ ಹೊಲಗಳು ತಗೊಳ್ಬೇಕು ಅನ್ನೋರು, ಮಾರ್ಬೇಕು ಅನ್ಕೊಂಡವರು, ಅವ್ರ ಕೈಲಿ ಆಗ್ತಿಲ್ದವರೆಲ್ಲ ಏನು ಅವ್ರ ಕೈಲಿ ಯಾವ ಕೆಲಸನೂ ಆಗೋದಿಲ್ಲ. ಕೊನೆಗೆ ಈ ಕರ್ಮಫಲದಾತನಾದ ಈಶ ಶನೀಶ್ವರನ ದೇವಸ್ಥಾನಕ್ಕೆ ಬಂದು ಅವರ ಕಷ್ಟಗಳನ್ನ ತೋಡ್ಕೊಂಡು ಅವ್ರ ಕೈಲಾದ ಏನು ಸ ಆಗುತ್ತೋ ಸೇವೆ, ನವಗ್ರಹ ಪೂಜೆ ಆಗಲಿ, ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಲಿ, ಈ ರೀತಿ ಕುಂಕುಮಾಭಿಷೇಕ, ಕುಂಕುಮಾರ್ಚನೆ, ತೈಲಾಭಿಷೇಕ ಈ ರೀತಿ ಮಾಡಿಸಿ ಅವರ ಸೇವೆಯನ್ನ ಮಾಡಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ನೀವು ಬನ್ನಿ, ನಿಮ್ಮ ಮನೆಯವರನ್ನು ತನ್ನಿ, ಈ ದೇವರ ಕೃಪೆಗೆ ಪಾತ್ರರಾಗಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ತನ ತ ದೀಂ ತನ ತನ the the ಅರ ದ ಅರ ತನ ರ ತನ ದೀಂ ತನ ತ ದೀಂ ತನ ರ ತನ the the ಅರ ದ ಅರ ತನ ರ ತ ದೀಂ ತನ ರ ತನ the the ಅರ ತ ರ ತ ರ ತ ರ ದೀಂ ದೋಂ ತನ ತ ದೀಂ ತನ ರ ದೀಂ ದೋಂ ತನ ಆ ದೀಂ ದೋಂ ತನ ತ ದೀಂ ತನ ದೀಂ. ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ದ ನಿ ರೆ ಸ ರೀಂ ದೋಂ ತ ನ ತ ರೀಂ ದೋಂ ತ ನ ದೀಂ ದೋಂ.
ಗೈಸ್, ಈಗ ನೋಡಿದ್ರಲ್ಲ ನಮ್ಮ ಚಿತ್ರದುರ್ಗದ ಶನಿ ಮಹಾತ್ಮನ ದೇವಸ್ಥಾನ ಎಲ್ಲಿ ಚಳ್ಳಕೆರೆ ರೋಡಲ್ಲಿ ಬರುತ್ತೋ ಆ ಒಂದು ದೇವಸ್ಥಾನ. ನಾನು ಸುಮಾರು ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಇದ್ದಾಗ ನಮ್ಮ ಅಪ್ಪಾಜಿ ಜೊತೆಗೆ ಡೈಲಿ ಶನಿವಾರ ಬಂದು ಪೂಜೆ ಮಾಡ್ಕೊತ ಹೋಗ್ತಿದ್ದೆ. ಸೊ ಈಗ ಈ ದೇವಸ್ಥಾನ ಏನಿದೆಯಲ್ಲ ಇವಾಗ ಹೊಸ್ದಾಗಿ ಇಲ್ಲಿ ನಿರ್ಮಾಣ ಆಗ್ತಿದೆ. ಆ್ಯಂಡ್ ಇದಕ್ಕೂ ಕೂಡ ಅವರು ಕಮಿಟಿ ತುಂಬ ಜನ ಕಷ್ಟ ಅಂತ ಬಂದವರಿಗೆಲ್ಲ ಪರಿಹಾರ ಸಿಕ್ಕಿದೆ ಇಲ್ಲಿ. ಸೈಟಿನ ವಿಷಯ ಅವರೆಲ್ಲ ಹೇಳಿದ್ರಲ್ಲ, ಅಂಥ ಒಂದು ಪರಿಸ್ಥಿತಿಗೂ ಕೂಡ ಈ ದೇವರು ಎಲ್ಲದಕ್ಕೂ ಒಂದು ಪರಿಹಾರ ಕೊಟ್ಟೆ ಕೊಡ್ತಾನೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ನೆಕ್ಸ್ಟು ಒಂದು ವಿಡಿಯೋಗೆ ಯಾರ್ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ ಅವರೆಲ್ಲ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀವಿ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತೀವಿ. ಇವತ್ತಿನ ಒಂದು ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.